ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ತಂದೆಯಿಂದ 2 ಬಾರಿ, ಮಗನ ಪಿತೂರಿಯಿಂದ 1 ಬಾರಿ ಉಚ್ಚಾಟನೆ ಆಗಿರುವಂತ, ಬರೋಬ್ಬರಿ 3ನೇ ಬಾರಿ ಉಚ್ಚಾಟನೆ ಆಗಿರುವಂತಹ Yatnal ಅವರ ಕುರಿತಾಗಿ ಈಗ ವಿಜಯಪುರದಲ್ಲಿ ಸಾಕಷ್ಟು ರೀತಿಯಾದಂತ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಷ್ಟು ದಿನ Yatnal ಅವರ ಕಾಟಲೆಯನ್ನ ತಡೆದುಕೊಂಡಿರುವಂತಹ BJP ದಿಢೀರ್ ಅಂತ ಹೇಳಿ Yatnal ಅವರನ್ನ ಉಚ್ಚಾಟನೆ ಮಾಡಿದ್ಯಾಕೆ? ಅದರಲ್ಲೂ ಈ BY Vijayendra ಮತ್ತೆ BY Raghavendra ಇವರಿಬ್ರು ತಮ್ಮ ಕುಟುಂಬದಲ್ಲಿ ಒಂದು ಫಂಕ್ಷನ್ ಇದೆ, ಆ ಫಂಕ್ಷನ್ಗೋಸ್ಕರ ಈ ಕೇಂದ್ರ ನಾಯಕರನ್ನ ಆಹ್ವಾನ ಮಾಡ್ಬೇಕು ಅಂತ ಹೇಳಿ ದೆಹಲಿಗೆ ಹಾರಿರ್ತಾರೆ. ಸೊ ಇವರು ದೆಹಲಿಗೆ ಹೋಗಿ ಅಮಿತ್ ಶಾ ಮತ್ತೆ ಹಲವು ನಾಯಕರ ಜೊತೆಗೆ ಮಾತನಾಡಿದ ಸ್ವಲ್ಪ ಹೊತ್ತಿಗೆ Yatnal ಅವರಿಗೆ ಉಚ್ಚಾಟನೆಯ ಆದೇಶ ಆಗುತ್ತೆ. Yatnal ಅವರು ಉಚ್ಚಾಟನೆ ಆಗಬೇಕು ಅಂತಂದ್ರೆ BY Vijayendra ಅವರ ಪಿತೂರಿನೇ ಕಾರಣವಾಯ್ತಾ? Yatnal ಅವರು ಉಚ್ಚಾಟನೆ ಆಗೋ ಪೂರ್ವದಲ್ಲಿ ಹೈಕಮಾಂಡ್ ಯಾವಾಗ್ಲೂ ಕೂಡ ಒಂದು ಸಂದೇಶವನ್ನ ಕೊಡ್ತಾ ಇದ್ರು, ಯಾರಾದ್ರೂ ಮಾತು ಕೇಳ್ಕೊಂಡು ನನಗೇನಾದ್ರೂ ಉಚ್ಚಾಟನೆ ಮಾಡಿರ್ಬೇಕು, ಮುಂದೊಂದು ದಿನ ನನ್ನದೇ ಆದಂತ ಒಂದು ಪಕ್ಷವನ್ನ ಕಟ್ಟತೀನಿ, BJP ಗೆ ಸೆಡ್ ಹೊಡಿತೀನಿ, ಅದು ಹಿಂದುತ್ವದ ಹೆಸರಿನಲ್ಲಿ ಒಂದು ಪಕ್ಷವನ್ನ ಕಟ್ಟತೀನಿ ಅಂತಾನೂ ಕೂಡ ಹೇಳಿದ್ರು. ಒಂದ್ ವೇಳೆ Yatnal ಅವರು ತಮ್ಮ ಮಾತಿನಂತೆ ಪಕ್ಷವನ್ನ ಕಟ್ಟಿದ್ರೆ BJP ಗೆ ಆಗುವಂತ ನಷ್ಟಗಳೇನು? ಈ ಎಲ್ಲ ವಿಚಾರವನ್ನ ಇಟ್ಕೊಂಡು ಬಸವಜಯ ಮೃತ್ಯುಂಜಯ ಶ್ರೀ ಅವರು ಏನ್ ಹೇಳಿಕೆಯನ್ನ ಕೊಟ್ರು ಗೊತ್ತಾ? ಈಗ 66ಕ್ಕೆ ಬಂದಿದೆ BJP, ಇನ್ನು ಮುಂದೆ ಅಂತಂದ್ರೆ 2028ಕ್ಕೆ 36 ಪಡೆಯೋದು ಕೂಡ ಕಷ್ಟ ಇದೆ ಅಂತಿದ್ದಾರೆ. ಮತ್ತೆ ಉಚ್ಚಾಟನೆಯಾಗಿ ಸ್ವತಂತ್ರವಾಗಿರುವಂತಹ Yatnal ಅವರು ಇನ್ನು ಮುಂದೆ BJP ಗೆ, ಅದರಲ್ಲೂ Vijayendra ಮತ್ತೆ ಯಡಿಯೂರಪ್ಪರನ್ನ ಇನ್ನೆಷ್ಟರ ಮಟ್ಟಿಗೆ ಟೀಕಿಸಬಹುದು, ಏನೆಲ್ಲಾ ವಿಷಯಗಳನ್ನ ಬಹಿರಂಗಪಡಿಸಬಹುದು? ಮತ್ತೆ Yatnal ಅವರ ನಡೆ ಕೂಡ ಸಾಕಷ್ಟು ಕುತೂಹಲ ತಿಂದಿದೆ. ಪಕ್ಷ ಕಟ್ತಾರ ಅಥವಾ ಮತ್ತೆ ಹೋಗಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರ, ಏನೆಲ್ಲ ಆಗ್ಬೋದು? ಬನ್ನಿ, Yatnal ಅವರ ಉಚ್ಚಾಟನೆಯ ನಂತರ ಆಗುವಂತ ಬದಲಾವಣೆಗಳು ಮತ್ತೆ ಲಾಭ ನಷ್ಟಗಳ ಕುರಿತಾಗಿ ಮಾತಾಡ್ತಾ ಹೋಗೋಣ. ಇನ್ನು BJP ಯ ಹೈಕಮಾಂಡ್ Yatnal ಅವರನ್ನ ಉಚ್ಚಾಟನೆ ಮಾಡಿ ಆದೇಶವನ್ನ ಹೊರಡಿಸ್ತಲ್ಲ, ಯಾಕಾಗಿ ಉಚ್ಚಾಟನೆ ಮಾಡಿದ್ವಿ ಅನ್ನೋ ಒಂದಿಷ್ಟು ವಿಷಯಗಳನ್ನ ಬಹಿರಂಗಪಡಿಸ್ತು. ಏನು ಅಂತಂದ್ರೆ, ಇವ್ರಿಗೆ ಫೆಬ್ರವರಿ 10ರಂದು ಒಂದು ಶೋಕಾಸ್ ನೋಟಿಸ್ ಅನ್ನ ಕಳಿಸ್ಕೊಟ್ಟಿರ್ತಾರೆ. ಆಗ ಅದಕ್ಕೆ ಪ್ರತಿಯಾಗಿ ನೀವು ಉತ್ತರವನ್ನ ಕೊಡಬೇಕು 72 ಗಂಟೆಗಳಲ್ಲಿ ಅಂತ ಹೇಳ್ತಾರೆ. ಆದ್ರೆ ಮಾಧ್ಯಮಗಳಲ್ಲಿ ಓಡಾಡಿರುವ ವಿಷಯ ಏನು ಅಂತಂದ್ರೆ, Yatnal ಅವರು ಉತ್ತರವನ್ನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ Yatnal ಅವರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಹಾಗೆ ಹೈಕಮಾಂಡ್ ಕೂಡ ಒಪ್ಕೊಂಡಿದೆ, Yatnal ಅವರು ಉತ್ತರವನ್ನ ಕೊಟ್ಟಿದ್ದಾರಂತೆ. ಬಟ್ ಉತ್ತರ ಏನಿತ್ತು ಅಂತಂದ್ರೆ, ಇನ್ನು ಮುಂದೆ ನಾನು ಈ ರೀತಿಯಾಗಿ ನಡೆದುಕೊಳ್ಳೋದಿಲ್ಲ, ಪಕ್ಷಕ್ಕೆ ಅನುಸಾರವಾಗಿ ಪಕ್ಷಕ್ಕೆ ಹೇಗ್ ಬೇಕು ನಾನು ಹಾಗಿರ್ತೀನಿ ಅಂತಾನೆ ಆ ಒಂದು ಉತ್ತರದಲ್ಲಿ ಪ್ರಾಮಿಸ್ ಮಾಡಿರ್ತಾರೆ ಹೈಕಮಾಂಡ್ಗೆ. ಆದ್ರೆ ಉತ್ತರ ಬಂದ ನಂತರ ಅಂತಂದ್ರೆ ಈ ಶೋಕಾಸ್ ನೋಟಿಸ್ಗೆ ಅವ್ರೇನ್ ಉತ್ತರ ಕೊಡ್ತಾರಲ್ಲ, ಮತ್ತೆ ಅದೇ ರೀತಿಯಾಗಿ ಹಾದಿ ಬೀದಿಯಲ್ಲಿ ನಿಂತ್ಕೊಂಡು Vijayendra ಮತ್ತೆ ಯಡಿಯೂರಪ್ಪ ಅವರ ಕುರಿತಾಗಿ ಮತ್ತೆ ಪಕ್ಷದ ಆಂತರಿಕ ವಿಷಯಗಳ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ರು. ಮತ್ತೆ ಗೌರವವನ್ನ ಕೊಟ್ಟಿಲ್ಲ, ಪಕ್ಷಕ್ಕೆ ಗೌರವವನ್ನ ಕೊಟ್ಟಿಲ್ಲ. ಮತ್ತೆ Vijayendra ಅವರು ಈಗ ರಾಜ್ಯಾಧ್ಯಕ್ಷ, ಸೊ ಅವ್ರಿಗೂ ಕೂಡ ಗೌರವವನ್ನ ಕೊಟ್ಟಿಲ್ಲ. ಮತ್ತೆ ಯಡಿಯೂರಪ್ಪ ಕುಟುಂಬದ ಕುರಿತಾಗಿ ಕೂಡ ಹಗುರವಾಗಿ ಮಾತನಾಡಿದ್ದಾರೆ. ಸೊ ಅಂತಂದ್ರೆ ಇಲ್ಲಿ Yatnal ಅವರ ಒಂದು ಅಜೆಂಡಾ ಏನು, ಯಾಕಾಗಿ ಅವರು ಇಷ್ಟೆಲ್ಲ ರೆಬಲ್ ಆಗಿದ್ರು ಅಂತ ಕೇಳಿದ್ರೆ, ಅವರ ಮೇನ್ ಟಾರ್ಗೆಟ್ ಯಾರಾಗಿದ್ರು ಅಂತಂದ್ರೆ Vijayendra ಅವರಾಗಿದ್ರು. Vijayendra ಯಾಕೆ ಅಂತಂದ್ರೆ ಕುಟುಂಬ ರಾಜಕಾರಣ ಆಗ್ತಾ ಇದೆ. ಯಡಿಯೂರಪ್ಪನ ಓಲೈಕೆಗಾಗಿ ಇಲ್ಲಿ Vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರು. ಈಗ Vijayendra ಅಲ್ಲದೆ ಬೇರೆ ಯಾರಿಗಾದ್ರೂ ಕೂಡ ಕೊಟ್ಟಿದ್ರು ನಮ್ಗೆ ಸಮಾಧಾನ ಇರ್ತಿತ್ತು, ಖುಷಿ ಇರ್ತಿತ್ತು. ಆದ್ರೆ ಕುಟುಂಬ ರಾಜಕಾರಣವನ್ನ BJP ಅಲ್ಲಗಳಿತಾ ಇದೆ. ಇನ್ನು ಮುಂದೆ ಕುಟುಂಬ ರಾಜಕಾರಣ ಬೇಡ, ಮತ್ತೆ ಹೆಚ್ಚು ವಯಸ್ಸಾಗಿದವ್ರಿಗೂ ಕೂಡ ರಾಜಕೀಯದಿಂದ ನಿವೃತ್ತಿ ಕೊಡ್ತೀವಿ ಅಂತ ಹೇಳಿ ಇದಿಷ್ಟು ಸಿದ್ಧಾಂತಗಳನ್ನ ಸದ್ಯಕ್ಕೆ BJP ನಡೆಸ್ಕೊಂಡು ಹೋಗ್ತಾ ಇದೆ. ಸೊ ಅವರೇನು ಸಿದ್ಧಾಂತಗಳನ್ನ, ಅವರೇನು ರೂಲ್ ಗಳನ್ನ ಮಾಡ್ಕೊಂಡಿದಾರಲ್ಲ, ಆ ರೂಲ್ಸ್ ತಕ್ಕಂಗೆ ಇಲ್ಲಿ BJP ನಡೆದುಕೊಳ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ Yatnal ಅವರ ಮಾತಾಗಿತ್ತು. ಹಂಗೆ ಇಲ್ಲಿ ಯಡಿಯೂರಪ್ಪನ ಅವರ ಮಗನಿಗೆ ನೀವ್ ಯಾಕೆ ಕೊಟ್ರಿ? ಯಡಿಯೂರಪ್ಪ ಅವರು ಸಾಕಷ್ಟು ರೀತಿಯಂತ BJPಯಲ್ಲಿ ಆಳ್ವಿಕೆ ಮಾಡಿದ್ದಾರೆ, ಮತ್ತೆ ಸಾಕಷ್ಟು ಹುದ್ದೆಗಳನ್ನ ಅನುಭವಿಸಿದ್ದಾರೆ, ಸಿಎಂ ಆಗಿದ್ದಾರೆ, ಸಾಕಷ್ಟು ಹುದ್ದೆಗಳನ್ನ ನಿರ್ವಹಿಸಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ರು. ಈ ರೀತಿಯಾದಂತ ಪಕ್ಷದಲ್ಲಿ ಅವರು ಗುರುತಿಸ್ಕೊಂಡಿದ್ರು, ಮತ್ತೆ ಹೆಚ್ಚಿನ ಫಲಾನುಭವಿ ಆಗಿದ್ರು. ಹಾಗಿದ್ರು ಸಹಿತ ಈಗ ಅವ್ರ ಮಗನಿಗೆ ಕೊಟ್ಟಿದ್ದೀರಾ, ಅವ್ರನ್ನ ಬಿಟ್ಟು BJPಯಲ್ಲಿ ಯಾರು ಕೆಳ ಹಂತದಿಂದ ದುಡಿತಾ ಇದಾರಲ್ಲ ಅವ್ರಿಗೆ ಕೊಡ್ಬೋದಾಗಿತ್ತಲ್ಲ ಅನ್ನೋದು ಮೊದಲನೇ ಮಾತು. ನಂತರ BY Vijayendra ಬಗ್ಗೆ ಸಾಕಷ್ಟು ರೀತಿಯಾದಂತಹ ಬಹಿರಂಗವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ವೈಯಕ್ತಿಕವಾಗಿ ಇವರಿಬ್ರು ಜಗಳ ಮಾಡ್ಕೊಳ್ತಾ ಇದ್ದಾರೆ ಅನ್ನೋಷ್ಟರ ಮಟ್ಟಿಗೆ ಅದು ಬಿಂಬಿತವಾಗ್ತಿತ್ತು. ಯಾಕೆ ಅಂತ ಕೇಳಿದ್ರೆ ಅವರ ಮೇನ್ ಟಾರ್ಗೆಟ್ ಯಡಿಯೂರಪ್ಪನೇ ಆಗಿದ್ರು. ಯಡಿಯೂರಪ್ಪ ಅವರ ಕುರಿತಾಗಿ ಸಾಕಷ್ಟು ರೀತಿಯಾಗಿ ಅವರು ಟೀಕಾ ಪ್ರಹಾರವನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಈಗ ಮಗನ ಸರದಿ, ಮಗನಿಗೆ ಅವರು ಟೀಕೆಯನ್ನ ಮಾಡ್ತಿದ್ದಾರೆ. ಏನಂತ ಅಂತಂದ್ರೆ ಇವರು Congress ಜೊತೆಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನ ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ BJP ಈ ಬಾರಿ ಸೋಲನ್ನ ಕಾಣಬೇಕಾಯ್ತು. ಸೊ ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಅವರು ಕೆಳಗಿಳಿಬೇಕು, ಪಕ್ಷವನ್ನ ಮುನ್ನಡೆಸಕ್ ಅವ್ರ ಕೈಯಲ್ಲಿ ಆಗುದಿಲ್ಲ ಅಂತ ಹೇಳಿ ಅವರ ಕುರಿತಾಗಿ ಸಾಕಷ್ಟು ತೀವ್ರವಾಗಿ ಟೀಕೆಯನ್ನ ಮಾಡ್ತಾನೆ ಬಂದ್ರು Basanagouda Patil Yatnal ಅವರು. ಸೊ ಹೀಗಾಗಿ ಇಲ್ಲಿ BY Vijayendra ಅವರನ್ನ ಈ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಮತ್ತೆ ಮತ್ತೆ ಒಂದು ಎಲೆಕ್ಷನ್ ಅಂತ ಮಾಡಿ ಬೇರೆಯವರನ್ನ ಕೂರಿಸ್ತಾರೆ ಅಂತ ಹೇಳಿ ಇಲ್ಲಿವರೆಗೂ ಕೂಡ ಸಾಕಷ್ಟು ಅದರ ಬಗ್ಗೆ ಚರ್ಚೆಗಳು ನಡೀತು. ಆದ್ರೆ ಇನ್ನು ಕೂಡ ಅದಕ್ಕೊಂದು ಅಂತಿಮವಾದಂತ ಇತ್ಯರ್ಥ ಆಗಿಲ್ಲ. ಏನ್ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ Yatnal ಅವರಿಗೆ ಉಚ್ಚಾಟನೆ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಆಬ್ವಿಯಸ್ಲಿ BY Vijayendra ಮತ್ತೆ ಯಡಿಯೂರಪ್ಪ ಅವರನ್ನ ಓಲೈಕೆ ಮಾಡಿದ್ದಾರೆ ಅನ್ನೋದಿಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುವ ವಿಚಾರ. ಇನ್ನೊಂದು ಕಡೆಗೆ ಈಗ BY Vijayendra ಅವರನ್ನ ಯಾವುದೇ ರೀತಿಯಾದಂತ ಎಲೆಕ್ಷನ್ ಇಲ್ಲದೆ ಅವರನ್ನೇ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ, ಮತ್ತೆ ಅವರೇ ರಾಜ್ಯ ಅಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನೋದು ಕೂಡ ಈಗ ಮಾತಿದೆ. ಬಟ್ ಇದಕ್ಕೆ Yatnal ಅವರು ಕೂಡ ಹೇಳ್ತಾ ಇದ್ದಾರೆ, ನನಗೂ ಕೂಡ ಕಿವಿಗೆ ಈ ರೀತಿಯಾದಂತ ಮಾತುಗಳು ಬರ್ತಾ ಇದೆ, ಎಲೆಕ್ಷನ್ ಏನು ಇಲ್ಲ, ಹಂಗೆ ಅವರನ್ನ ಮುಂದುವರಿಸ್ತಾರೆ ಅಂತ ಹೇಳ್ತಿದ್ದಾರೆ, ನೋಡೋಣ ಅಂತ ಹೇಳ್ತಿದ್ದಾರೆ. ಈಗ Yatnal ಅವ್ರದ್ದು ಒಂದು ಮಾತಿದೆ, ಏನು ಅಂತಂದ್ರೆ ಪಕ್ಷ ವಿರೋಧಿ ಚಟುವಟಿಕೆಯನ್ನ ನಾನು ಮಾಡಿದ್ದೀನಿ ಅಂತ ಹೇಳಿ ನನಗೆ ಈ ಶೋಕಾಸ್ ನೋಟಿಸ್ ಅನ್ನ ಕೊಟ್ರು, ಮತ್ತೆ ಈಗ ಉಚ್ಚಾಟನೆಯ ಭಾಗ್ಯವನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗ ನಾನು ಪಕ್ಷದ ವಿರುದ್ಧವಾಗಿ ನಾನು ಯಾವತ್ತೂ ಮಾತಾಡಿಲ್ಲ, ಪಕ್ಷದ ವಿರುದ್ಧವಾಗಿ ಚಟುವಟಿಕೆಗಳನ್ನು ಕೂಡ ಮಾಡಿಲ್ಲ. ಅಂತಂದ್ರೆ ಬೇರೆ ಪಕ್ಷದವರ ಜೊತೆಗೆ ಗುರುತಿಸ್ಕೊಳ್ಳೋದು, ಅವ್ರ ಜೊತೆ ಹೋಗಿ ಮಾತನಾಡೋದು, ಡಿನ್ನರ್ ಪಾಲಿಟಿಕ್ಸ್ ಅಂತ ಮಾಡೋದು, ಈ ರೀತಿಯಾಗಿ ನಾನು ಯಾವತ್ತೂ ಕೂಡ ನಡೆದುಕೊಂಡಿಲ್ಲ. ಆ ರೀತಿ ನಡೆದುಕೊಂಡವರು ಪಕ್ಷದಲ್ಲಿದ್ದಾರೆ. ಆದ್ರೆ ನಾನು ನೇರವಾಗಿ ಮಾತಾಡ್ತೀನಲ್ಲ, ಸೊ ಹಾಗಾಗಿ ಸ್ಟ್ರೈಟ್ ಫಾರ್ವರ್ಡ್ ಆಗಿರೋ ಕಾರಣಕ್ಕಾಗಿ ಉತ್ತರ ಕರ್ನಾಟಕದ ಧ್ವನಿಯಾಗಿ ನಾನು ನಿಂತ್ಕೊಂಡಿದ್ದೆ. ಮತ್ತೆ ಯಾರೆಲ್ಲ ನಿಷ್ಠಾವಂತರಿದಾರಲ್ಲ ಅವರ ಪರವಾಗಿ ನಾನಿದ್ದೆ. ಸೊ ಹೀಗಾಗಿ ನಿಷ್ಠಾವಂತ ರಾಜಕಾರಣಕ್ಕೆ ಸರಿಯಾದ ಗೌರವ ಸಿಗ್ಲಿಲ್ಲ ಅಂತ ಹೇಳಿ ಈಗ Yatnal ಅವರು ಹೇಳ್ತಿದ್ದಾರೆ. ನೋಡಿ, ಈಗ Yatnal ಅವರ ಮಾತಿನಂತೆ ಈಗ ನೋಡಿ, ಈಗ ಎಸ್ ಟಿ ಸೋಮಶೇಖರ್ ಅವರು ಕೂಡ ಕಳೆದ 1.5 ವರ್ಷದಿಂದ ಆಗಾಗ Congress ಪಾಳ್ಯದಲ್ಲಿ ಅವರು ಗುರುತಿಸ್ಕೊಳ್ತಾರೆ, ವೇದಿಕೆ ಮೇಲೆ Congress ನಾಯಕರ ಜೊತೆಗೂ ಕೂಡ ಅವರು ವೇದಿಕೆನ ಹಂಚಿಕೊಳ್ತಾರೆ. ಮತ್ತೆ ಆಗಾಗ ಅವ್ರ ಜೊತೆ ಗುರುತಿಸ್ಕೊಳ್ಳೋದನ್ನ ನೀವು ಗಮನಿಸಿದ್ದಾರೆ. ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಮತ್ತೆ ಹೆಬ್ಬಾರ್ ಆಗಿರ್ಬೋದು, ಒಂದಿಷ್ಟು ನಾಯಕರು. ಸೊ ಇಲ್ಲಿ Yatnal ಅವರ ಬಣದಲ್ಲಿ ಗುರುತಿಸ್ಕೊಳ್ತಾ ಇರುವಂತ ಒಂದಷ್ಟು ನಾಯಕರು, ಹಾಗೆ BY Vijayendra ಅವರ ಬಣದಲ್ಲಿ ಗುರುತಿಸ್ಕೊಂಡಿರುವಂತ ನಾಯಕರು ಯಾರಂತಂದ್ರೆ MP Renukacharya ಅವರಾಗಿರ್ಬೋದು, ಮತ್ತೆ ಒಂದಷ್ಟು ನಾಯಕರು. ಸೊ ಇವರೆಲ್ರಿಗೂ ಮತ್ತೆ ಈಗ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನೀವು ಕೂಡ ಪಕ್ಷದ ವಿರುದ್ಧವಾಗಿ ನಡ್ಕೊಳ್ತಿದ್ದೀರಿ, ಪಕ್ಷದ ವಿರುದ್ಧ ಚಟುವಟಿಕೆಯನ್ನ ಮಾಡ್ತಿದ್ದೀರಿ ಅಂತ ಹೇಳಿ. ಸೊ ಅವರು ಕೂಡ ಅದಕ್ಕೆ ಏನು ಉತ್ತರ ಕೊಡ್ತಾರೆ ನೋಡ್ಬೇಕು. ಬಟ್ ಅವರಲ್ಲಿ ಯಾರಾದ್ರೂ Yatnal ಅವರಂತೆ ಅವ್ರನ್ನು ಕೂಡ ಉಚ್ಚಾಟನೆ ಮಾಡ್ತಾರ, ಅದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಈಗ ಬರೋ ವಿಷಯ ಅಂತಂದ್ರೆ Yatnal ಅವರು ಇದೇ ಮೊದಲ ಬಾರಿಗೆ ಉಚ್ಚಾಟನೆ ಆಗಿರುವಂತದ್ದಲ್ಲ, ಇದು ಮೂರನೇ ಬಾರಿ ಉಚ್ಚಾಟನೆ ಆಗಿದ್ದಾರೆ. ನೋಡಿ, 2009ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತ BS Yediyurappa ಮತ್ತು ಸಚಿವೆ ಶೋಭಾ ಕರಂದ್ಲಾಜೆ ವಿರುದ್ಧವಾಗಿ ಟೀಕಾ ಪ್ರಹಾರವನ್ನ ನಡೆಸಿದ್ರು Yatnal ಅವರು. ಸೊ ಹೀಗಾಗಿ ಅವರನ್ನ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಲಾಗಿತ್ತು. ಬಳಿಕ ಅವರು JDS ಪಕ್ಷಕ್ಕೆ ಹೋಗಿ ಸೇರ್ಪಡೆಯಾಗ್ತಾರೆ. ಈಗೇನು ಉಚ್ಚಾಟನೆ ಆಗಿದಾರಲ್ಲ, ಸೊ ಹೀಗೆ ಅವ್ರು 2009ರಲ್ಲೂ ಕೂಡ ಅವರು ಉಚ್ಚಾಟನೆ ಆಗಿದ್ರು. ಆ ಸಂದರ್ಭದಲ್ಲಿ ಅವರು JDS ಪಕ್ಷಕ್ಕೆ ಅವರು ಪಲಾಯನ ಆಗಿದ್ರು, JDS ಪಕ್ಷಕ್ಕೆ ಹೋಗಿ ಅವರು ಸೇರ್ಕೊಂಡಿದ್ರು. ತದನಂತರ 2013ರಲ್ಲಿ JDS ನಿಂದ ಸ್ಪರ್ಧಿಸ್ತಾರೆ. 2014ರಲ್ಲಿ ಮತ್ತೆ ಅವರು BJP ಪಕ್ಷಕ್ಕೆ ಹೋಗಿ ಸೇರ್ಪಡೆಯಾಗ್ತಾರೆ. ತದನಂತರ ಮತ್ತೊಮ್ಮೆ ಅವರು ಉಚ್ಚಾಟನೆ ಆಗ್ತಾರೆ. ಅದು ಯಾವಾಗ ಅಂತ ಕೇಳಿದ್ರೆ 2016ರಲ್ಲಿ ವಿಜಯಪುರ, ಬಾಗಲಕೋಟೆ ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ನಡೆದಿರುವಂತಹ ಆ ಒಂದು ಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು Yatnal ಅವರು. ಆಗ ಪಕ್ಷವು GS Nyamagouda ಅವರಿಗೆ ಟಿಕೆಟ್ ಅನ್ನ ನೀಡ್ತಾರೆ, Yatnal ಅವರನ್ನ ಕೈ ಬಿಡ್ತಾರೆ. ಆಗ Yatnal ಅವರು ಏನ್ ಮಾಡ್ತಾರೆ ಅಂತಂದ್ರೆ ಬಂಡಾಯವಾಗಿ ಅವರು ಸ್ವತಂತ್ರವಾಗಿ ನಿಲ್ತಾರೆ. ಹಾಗಾಗಿ BJP ಪಕ್ಷ ಅವರನ್ನ ಉಚ್ಚಾಟನೆಯನ್ನ ಮಾಡಿತ್ತು. ಅಂತಂದ್ರೆ ನೀವು ಪಕ್ಷದ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದೀರಿ, ನಾವು ಪಕ್ಷಕ್ಕೆ ಯಾರು ಸೂಕ್ತ ಅಂತಂದ್ರೆ ಆ ಒಂದು ಎಲೆಕ್ಷನ್ ಅಲ್ಲಿ ಯಾರು ಸೂಕ್ತ ಅನ್ನೋರಿಗೆ ನಾವು ಆ ಟಿಕೆಟ್ ಅನ್ನ ಕೊಟ್ಟಿದ್ವಿ, ನೀವ್ ಯಾಕೆ ಈ ರೀತಿಯಾಗಿ ನೀವು ಬಂಡಾಯವಾಗಿ ಸ್ಪರ್ಧೆಯನ್ನ ಮಾಡಿದ್ರಿ ಅಂತ ಹೇಳಿ ಅವಾಗ್ಲೂ ಕೂಡ Yatnal ಅವರಿಗೆ ಈ ಉಚ್ಚಾಟನೆಯ ಒಂದು ಭಾಗ್ಯವನ್ನ ಕೊಟ್ಟಿತ್ತು, ಉಚ್ಚಾಟನೆಯ ಶಿಕ್ಷೆಯನ್ನ ಕೊಟ್ಟಿತ್ತು. ನಂತರ ಅವರು ಯಡಿಯೂರಪ್ಪ ಅವರ ಮೂಲಕವೇ 2018ರಲ್ಲಿ ಮತ್ತೆ ಅವರು ಪಕ್ಷಕ್ಕೆ ಸೇರ್ಪಡೆಯಾಗ್ತಾರೆ. ನೋಡಿ, ಯಡಿಯೂರಪ್ಪ ಅವರ ಮೂಲಕವೇ ಅವರು ಪಕ್ಷಕ್ಕೆ ಹೋಗಿ ಸೇರ್ಪಡೆಯಾಗ್ತಾರೆ. ತದನಂತರ ಏನೇನಾಗುತ್ತೆ ಅಂತಂದ್ರೆ ಇವತ್ತು ಯಡಿಯೂರಪ್ಪ ಅವರ ಪುತ್ರ BY Vijayendra ಅವರ ಪಿತೂರಿಯಿಂದಲೇ ಇವತ್ತು ಉಚ್ಚಾಟನೆಯಾಗಿದ್ದಾರೆ Yatnal ಅಂತ ಹೇಳಿ ಸಾಕಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು, ಮತ್ತೆ ಚರ್ಚೆಗಳು ಆಗ್ತಾ ಇದೆ. ಮತ್ತೆ ಹೀಗಂತ ಹೇಳಿ Yatnal ಅವರೇ ಈಗ ಅವರ ವಿರುದ್ಧವಾಗಿ ಹರಿಹಾಯ್ತಿದ್ದಾರೆ. ಇವರ ಪಿತೂರಿಯಿಂದಲೇ ನನಗೆ ಉಚ್ಚಾಟನೆ ಮಾಡಿದ್ದಾರೆ, ಹೈಕಮಾಂಡ್ ನಾಯಕರು ಈ Vijayendra ಅವರ ಮಾತಿಗೆ ಬೆಲೆ ಕೊಟ್ಟು ನನ್ನನ್ನ ಉಚ್ಚಾಟನೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ನಿಮಗೆ ಗೊತ್ತಿರೋ ಹಾಗೆ BJP ಪಕ್ಷದಿಂದ ಇಬ್ಬರು ನಾಯಕರು ಹೊರಗೋಗಿ ಮತ್ತೆ ವಾಪಸ್ ಬಂದಿರೋ ಕಥೆ ಇದೆ. ಯಾರು ಅಂತಂದ್ರೆ BS Yediyurappa ಅವರು. ಅವರು ಪಕ್ಷದಿಂದ ಹೊರಗೋಗಿ ಒಂದು ಪಕ್ಷವನ್ನ ಕಟ್ಟುತ್ತಾರೆ, 6 ಶಾಸಕರನ್ನ ಗೆಲ್ಲಿಸೋ ಒಂದು ಧೈರ್ಯವನ್ನ ಮಾಡ್ತಾರೆ. ಅಂತಂದ್ರೆ 10% ವೋಟಿಂಗ್ ಅನ್ನ ಅವರು ಗ್ರಾಬ್ ಮಾಡ್ತಾರೆ. ಸೊ ತದನಂತರ ಅವರು ಮತ್ತೆ ಪಕ್ಷಕ್ಕೆ ವಾಪಸ್ ಬರ್ತಾರೆ. ಯಾಕಂತಂದ್ರೆ ನಾನು ಹಿಂಗ್ ಹೋದ್ರೆ ನಾನು ಅಷ್ಟಾಗಿ ಪ್ರಬಲವಾಗಿ ನಿಂತ್ಕೊಳ್ಳಿಕ್ ಆಗೋದಿಲ್ಲ, ನನ್ನ ಆಸೆ ಕನಸುಗಳನ್ನ ನಾನು ಈಡೇರಿಸ್ಕೊಳಕ್ ಆಗೋದಿಲ್ಲ. ಸೊ ಹಾಗಾಗಿ ಪಕ್ಷಕ್ಕೂ ಕೂಡ ಅವರು ಅನಿವಾರ್ಯವಾಗಿದ್ರು, ಮತ್ತೆ ಇವರು ಕೂಡ ಪಕ್ಷಕ್ಕೆ ಹೋಗ್ಲಿಕ್ಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ರು. ಸೊ ಹೀಗಾಗಿ ಯಡಿಯೂರಪ್ಪ ಅವರು ಮತ್ತೆ BJP ಪಕ್ಷಕ್ಕೆ ಮರಳಿ ಮತ್ತೆ BJP ಪಕ್ಷದಲ್ಲೇ ಅವರು ಮುನ್ನಡೆಸ್ಕೊಂಡು ಹೋಗ್ತಾರೆ, BJP ಪಕ್ಷವನ್ನ ಮುನ್ನಡೆಸ್ತಾರೆ. ತದನಂತರ ಇನ್ನೊಬ್ರು ನಾಯಕರು ಇದ್ದಾರೆ, ಜಗದೀಶ್ ಶೆಟ್ಟರ್ ಅವರು. ಜಗದೀಶ್ ಶೆಟ್ಟರ್ ಅವ್ರಿಗೆ ಏನಾಗತ್ತಂತಂದ್ರೆ 2023ರಲ್ಲಿ ನಡೆದಿರುವಂತಹ ಆ ಒಂದು ಎಲೆಕ್ಷನ್, ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಅವ್ರಿಗೆ ಟಿಕೆಟ್ ಅನ್ನ ಕೊಡೋದಿಲ್ಲ. ಟಿಕೆಟ್ ಕೊಡದೇ ಇರೋ ಕಾರಣಕ್ಕಾಗಿ ಜಗದೀಶ್ ಶೆಟ್ಟರ್ ಅವರು ಮುನಿಸ್ಕೊಳ್ತಾರೆ. ನನಗೇನು ಅಷ್ಟೇನು ವಯಸ್ಸಾಗಿಲ್ಲ, ನನಗೆ ನೀವು ನಿವೃತ್ತಿ ತಗೊಳ್ಳಿ ಅಂತ ಹೇಳಲಿಕ್ಕೆ, ಮತ್ತೆ ನಾನು ಇನ್ನೂ ಕೂಡ ಸಮರ್ಥನಾಗಿದ್ದೇನೆ, ನನಗೆ ಅಷ್ಟೆಲ್ಲ ಬೆಂಬಲ ಇದೆ, ನಾನು ಗೆದ್ದು ಬರ್ತೀನಿ, ನನಗೆ ಯಾಕೆ ನೀವು ಟಿಕೆಟ್ ಅನ್ನ ಕೊಟ್ಟಿಲ್ಲ ಅಂತ ಹೇಳಿ ಹೈಕಮಾಂಡ್ ವಿರುದ್ಧವಾಗಿ ಹರಿಹಾಯ್ತಾರೆ. ನಂತರ ಅವರು ನೇರವಾಗಿ Congress ಪಕ್ಷಕ್ಕೆ ಸೇರ್ಕೊಳ್ತಾರೆ. ಯಾವ ಒಂದು ಕ್ಷೇತ್ರಕ್ಕೆ ಅವ್ರು ಬೇಡಿಕೆ ಇಟ್ಟಿದ್ರಲ್ಲ ಆ ಕ್ಷೇತ್ರಕ್ಕೆ ಅವರು ಹೋಗಿ Congress ಪಕ್ಷದಿಂದ ಟಿಕೆಟ್ ಅನ್ನ ತೆಗೆದುಕೊಂಡು ನಿಲ್ತಾರೆ. ಆದ್ರೆ ಸೋಲನ್ನ ಕಾಣ್ತಾರೆ. ತದನಂತರ ಜಗದೀಶ್ ಶೆಟ್ಟರ್ ಅವರು ಒಂದರಿ ಅರಿವಾಗುತ್ತೆ, ನನಗೆ BJP ಪಕ್ಷ ಬೇಕು, ಇಲ್ಲಿವರೆಗೂ ಕೂಡ ನಾನು BJP ಪಕ್ಷದಲ್ಲೇ ಗುರುತಿಸ್ಕೊಂಡಿರೋನು, ಈಗ ದಿಢೀರ್ ಅಂತ ಹೇಳಿ ನಾನು Congress ಗೆ ಹೋಗಿದೆ, ಸೊ ಹಾಗಾಗಿ ನಾನು ಸೋಲ್ಬೇಕಾಯ್ತು, ನಾನು BJP ಪಕ್ಷಕ್ಕೆ ಹೋಗ್ತೀನಿ ಅಂತ ಹೇಳಿ ಅವರು ಕೂಡ ಹಂಬಲಿಸ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಈ ಜಗದೀಶ್ ಶೆಟ್ಟರ್ ಅನ್ನುವಂತ ಈ ಲಿಂಗಾಯತ ನಾಯಕ BJP ಪಕ್ಷದಿಂದ ಹೊರ ಹೋಗಿರೋ ಕಾರಣಕ್ಕಾಗಿ ವೋಟ್ ಶೇರ್ ಆಗ್ಲಿಕ್ಕೆ ಶುರುವಾಯ್ತು. ಸೊ ಹಾಗಾಗಿ ವೋಟ್ ಕಮ್ಮಿ ಬಿದ್ದಿರೋ ಕಾರಣಕ್ಕಾಗಿ ಮುಂದೊಂದು ದಿನ ಲೋಕಸಭಾ ಎಲೆಕ್ಷನ್ ಬರುತ್ತಲ್ಲ, ಸೊ ಅಲ್ಲಿಗೆ ಈ ಜಗದೀಶ್ ಶೆಟ್ಟರ್ ಅವ್ರನ್ನ ಮತ್ತೆ ಮರಳಿ ವಾಪಸ್ ಕರ್ಸ್ಕೊಳ್ತಾರೆ. ಲೋಕಸಭಾ ಚುನಾವಣೆಗೆ ಅವ್ರಿಗೆ ಟಿಕೆಟ್ ಅನ್ನ ಕೊಡ್ತಾರೆ, ಗೆಲ್ಲಿಸ್ಕೊಂಡ್ ಕರ್ಕೊಂಡ್ ಬರ್ತಾರೆ. ಸೊ ಈ ಇಬ್ಬರು ನಾಯಕರು ಹೋದವರು ಮತ್ತೆ ವಾಪಸ್ ಬಂದಿದ್ ಕತೆ ಇದೆ. ಸೊ ಹಾಗೆ Yatnal ಅವರು ಈಗ ಅವರು ಉಚ್ಚಾಟನೆ ಆಗಿದ್ದಾರೆ. ಅವ್ರೇನ್ ಬೇಕು ಅಂತ ಹೇಳಿ ನಂಗೆ ಉಚ್ಚಾಟನೆ ಮಾಡಿ ಅಂತ ಹೇಳಿಲ್ಲ.
ಈಗ ಪಕ್ಷ ಅವ್ರ ಬಗ್ಗೆ ಬೇಸರಗೊಂಡು ಅವ್ರನ್ನ ಉಚ್ಚಾಟನೆ ಮಾಡಿದೆ. ಈಗ ಸದ್ಯಕ್ಕೆ ಹರಿದಾಡ್ತಿರೋ ವಿಚಾರ ಏನು ಅಂತಂದ್ರೆ, Yatnal ಅವರು ಒಂದು ಪಕ್ಷವನ್ನೇ ಕಟ್ತಾರೆ ಅಂತೆ. ಸೊ ಪಕ್ಷವನ್ನ ಕಟ್ಟೋದ್ರಲ್ಲಿ ಈಗ Yatnal ಅವರು ಎಷ್ಟೊಂದು ಸಮರ್ಥರಾಗ್ತಾರೆ? ಯಾಕಂತಂದ್ರೆ ಈಗ ಪಂಚಮಸಾಲಿ ಲಿಂಗಾಯತ ಓಟುಗಳು ಅವರ ಆಲ್ಮೋಸ್ಟ್ ಅವರ ಬೆನ್ನಿಗೆ ಇದೆ ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ. ಯಾಕಂತಂದ್ರೆ ಅವರು 2A ಮೀಸಲಾತಿಗಾಗಿ ಅವರು ಕೂಡ ಹೋರಾಟವನ್ನ ಮಾಡಿದ್ದಾರೆ, ಅವರ ಜೊತೆಗೆ ಅವರು ನಿಂತ್ಕೊಂಡಿದ್ದಾರೆ. ಮತ್ತೆ ಅವರು ಆ ಒಂದು ಹೋರಾಟಕ್ಕೋಸ್ಕರ ಇಲ್ಲಿವರೆಗೂ ಸಚಿವ ಸ್ಥಾನಕ್ಕೂ ಮತ್ತೆ ಇನ್ನೊಂದು ಯಾವ್ದೋ ಒಂದು ದೊಡ್ಡ ದೊಡ್ಡ ಹುದ್ದೆಗಾಗಿ ಅವರು BJP ಪಕ್ಷ ಹೇಳ್ದಂಗೆ ಕೇಳಿಲ್ಲ, ಹೋರಾಟವನ್ನೇ ಮಾಡಿದ್ದಾರೆ. ಇವರು ಯಾರಂತಂದ್ರೆ ಈ ಪಂಚಮಸಾಲಿಗೋಸ್ಕರ ಅವರು ಹೋರಾಟವನ್ನೇ ಮಾಡಿದ್ದಾರೆ. ಸೊ ಹೀಗಾಗಿ ಆ ಎಲ್ಲ ನಾಯಕರು ನಮಗೋಸ್ಕರ ಅವರು ಶಾಸಕ ಸ್ಥಾನಕ್ಕೆ ಸೀಮಿತರಾಗಿದ್ರು. ಸೊ ಹೀಗಾಗಿ ನಾವು ಅವ್ರ ಬೆಂಬಲಕ್ಕೆ ನಿಲ್ತೀವಿ ಅಂತ ಹೇಳಿ ನಿಂತ್ಕೊಂಡಿದ್ದಾರೆ. ಬಟ್ ಇದನ್ನೇ ಅವರು ಬಂಡವಾಳ ಮಾಡ್ಕೊಂಡು ಅವರ ಪಕ್ಷವನ್ನ ಕಟ್ಟಿದ್ರೆ ಪಕ್ಷ ಬೆಳೆಯುತ್ತಾ? ಅವರ ಒಂದು ಈ ನೇತೃತ್ವದಲ್ಲಿ ಎಷ್ಟು ನಾಯಕರು ಗೆಲ್ಬಹುದು, ಎಷ್ಟು ಶಾಸಕರು ಗೆಲ್ಬಹುದು? ಸೊ ಇದೊಂದು ಪ್ರಶ್ನೆ ಕೂಡ ಹುಟ್ಟುತ್ತೆ. ಈಗ Yatnal ಅವರು BJP ಹೊರಗೆ ಬಂದಿದ್ದಾರಲ್ಲ, BJP ಗೆ ಆಗುವಂತ ಪ್ಲಸ್ ಮೈನಸ್ ಏನು ಅಂತಂದ್ರೆ, ನಿಮಗೆ ಗೊತ್ತಿರೋ ಹಾಗೆ ಯಡಿಯೂರಪ್ಪ ಅವರು ಹೊರಗೆ ಹೋದಾಗ ಮತ್ತೆ ಜಗದೀಶ್ ಶೆಟ್ಟರ್ ಅವರು ಹೊರಗೆ ಹೋದಾಗ ಪಕ್ಷಕ್ಕೆ ಆಲ್ಮೋಸ್ಟ್ ಡ್ಯಾಮೇಜ್ ಆಗಿತ್ತು. ಯಾಕಂತಂದ್ರೆ ಇವರಿಬ್ರು ಕೂಡ ಲಿಂಗಾಯತ ನಾಯಕರೇ ಆಗಿದ್ರು. ಅದ್ರಲ್ಲೂ ಇವರಿಬ್ರು ಹೊರಗಡೆ ಹೋಗಿ ಒಬ್ರು ಬೇರೆ ಪಕ್ಷಕ್ಕೆ ಸೇರ್ಕೊಂಡ್ರು, ಒಬ್ರು ಪಕ್ಷನೇ ಕಟ್ಟಿದ್ರು. ಸೊ ಆಗ ತೀವ್ರವಾದಂತ ಆಘಾತ BJP ಗೆ ಆಗಿತ್ತು, ಮತ್ತೆ ಡ್ಯಾಮೇಜ್ ಕೂಡ ಆಗಿತ್ತು. ಈಗ Yatnal ಅವರ ಸರದಿ, ಇವರು ಕೂಡ ಹೊಸದೊಂದು ಪಕ್ಷವನ್ನ ಕಟ್ಟಿ ಅವರು ಹೇಳ್ತಿದ್ದಾರೆ, ಅದರಲ್ಲೂ ಹಿಂದುತ್ವದ ಹೆಸರಿನಲ್ಲೇ ನಾನೊಂದು ಪಕ್ಷವನ್ನ ಕಟ್ತೀನಿ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ Yatnal ಅವರು ಪಕ್ಷವನ್ನ ಕಟ್ಟಿ ಯಶಸ್ವಿ ಆಗ್ಬಿಟ್ರೆ ಅಂತ ಅಂದ್ಕೊಳ್ಳಿ, ಈಗ ಆಲ್ರೆಡಿ 66ಕ್ಕೆ ಬಂದು ಕುಸಿದಿರುವಂತ BJP ಇನ್ನು 36ಕ್ಕೆ ಬಂದು ಕುಸಿಯುತ್ತೆ ಅಂತ ಹೇಳಿ ಬಸವಜಯ ಮೃತ್ಯುಂಜಯ ಶ್ರೀ ಅವರು ಏನೇ ಒಂದು ಹೇಳಿಕೆನ ಕೊಟ್ಟಿದ್ದಾರಲ್ಲ, ಅದು ಸತ್ಯ ಆಗೋ ಮಾತಿದೆ. ಯಾಕೆ ಅಂತಂದ್ರೆ ಲಿಂಗಾಯತ ಓಟುಗಳು ಶೇರ್ ಆಗ್ಲಿಕ್ಕೆ ಶುರುವಾಗತ್ತೆ ನೋಡಿ. ಈಗ ಹಿಂದೆ ಯಡಿಯೂರಪ್ಪ ಅವರ ಹೋದಾಗ್ಲೂ ಕೂಡ ಮತ್ತೆ ಜಗದೀಶ್ ಶೆಟ್ಟರ್ ಹೋದಾಗ್ಲೂ ಕೂಡ ಇದೇ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ Yatnal ಅವರು ಹೋದಾಗ್ಲೂ ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅನ್ನೋದಿದೆ. ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಬಟ್ ಈಗ Yatnal ಅವರು ಹೊರಗಡೆ ಹೋಗಿರೋ ಕಾರಣಕ್ಕಾಗಿ, ಅವರನ್ನ ಉಚ್ಚಾಟನೆ ಮಾಡಿರೋ ಕಾರಣಕ್ಕಾಗಿ BJP ಯ ಕೆಲ ನಾಯಕರು ಸಂಭ್ರಮಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವರೇ ದೊಡ್ಡ ತಲೆನೋವಾಗಿದ್ರು, ಅವ್ರು ಹೋಗಿದ್ ಒಳ್ಳೇದಾಯ್ತು, ಪಕ್ಷದ ಆಂತರಿಕ ವಿಷಯಗಳನ್ನ ಬಹಿರಂಗವಾಗಿ ಮಾತಾಡ್ತಾ ಇದ್ರು. ಸೊ ಅದನ್ನ ನಾವು ಕೇಳಿಸ್ಕೊಂಡು ಸುಮ್ನಿರ್ಬೇಕಾಗ್ತಿತ್ತು. ಸೊ ಹೀಗಾಗಿ ಅವ್ರು ಹೋಗಿರೋ ಕಾರಣಕ್ಕಾಗಿ ನಮಗೆ ಪಕ್ಷ ಕಟ್ಟೋದು ಗೊತ್ತಿದೆ, ನಾವು ಕಟ್ಟುತ್ತೀವಿ, ಅವ್ರದೇನ್ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸಂಭ್ರಮಿಸ್ತಾ ಇದ್ದಾರೆ. ನೀವು ಗಮನಿಸಿದ್ರಿ ಯಾವ ರೀತಿಯಾಗಿ ಸಂಭ್ರಮಾಚರಣೆಯನ್ನ ಮಾಡಿದ್ರು ಅಂತ ಹೇಳಿ. ಬಟ್ ನೋಡೋಣ, ಈಗ Yatnal ಇಲ್ಲದೆ ಇರುವಂತಹ BJP ಯಲ್ಲಿ ಯಾವೆಲ್ಲ ಬೆಳವಣಿಗೆ ಆಗ್ಬೋದು, ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅನ್ನೋದನ್ನ ಕಾದ್ ನೋಡೋಣ. ಈಗ Yatnal ಅವರ ಉಚ್ಚಾಟನೆಯಿಂದ ಬೇಸರಗೊಂಡಿರುವಂತಹ ಉತ್ತರ ಕರ್ನಾಟಕದಲ್ಲಿರುವಂತಹ ಹಲವು Yatnal ಅವರ ಬೆಂಬಲಿಗರು ಮತ್ತೆ BJP ಯ ಕಾರ್ಯಕರ್ತರು ಮತ್ತೆ ಪಂಚಮಸಾಲಿ ಲಿಂಗಾಯತ ನಾಯಕರೆಲ್ಲರೂ ಕೂಡ ಈಗ Yatnal ಅವರ ಬೆಂಬಲಿಗೆ ನಿಂತ್ಕೊಂಡಿದ್ದಾರೆ. ಸೊ ಇಂದು ಸಂಜೆ ಒಂದು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮಧ್ಯಾಹ್ನ ಇಂಡಿಯಲ್ಲಿ ನಡೆದಿರುವಂತಹ ಆ ಪ್ರತಿಭಟನೆ ಹೇಳ್ತಾ ಇದೆ Yatnal ಅವರಿಗೆ ಎಷ್ಟೊಂದು ಬೆಂಬಲ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಸಂಜೆ 5-6 ಗಂಟೆಯ ನಂತರ ವಿಜಯಪುರದಲ್ಲಿರುವಂತಹ ಗಾಂಧಿ ಚೌಕ್ನ ಎದುರುಗಡೆ ಪಂಚಮಸಾಲಿಯ ಲಿಂಗಾಯತ ನಾಯಕರು ಮತ್ತೆ Yatnal ಅವರ ಬೆಂಬಲಿಗರು ಮತ್ತೆ BJP ಯ ಕಾರ್ಯಕರ್ತರು ಸೇರಿದಂತೆ ಹಲವು ನಾಯಕರು ಜೊತೆಗೂಡಿ Yatnal ಅವರ ಬೆಂಬಲಿಗೆ ನಿಂತ್ಕೊಂಡಿದ್ದಾರೆ. ಇವತ್ತು ಪ್ರತಿಭಟನೆಯನ್ನ ಮಾಡಲಿದ್ದಾರೆ. ಸೊ ಅದೆಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಕಾದ್ ನೋಡೋಣ. ಇದೆಲ್ಲವೂ Yatnal ಅವರ ಉಚ್ಚಾಟನೆಯಿಂದ ಆಗಿರುವಂತಹ ಬದಲಾವಣೆ ಮತ್ತೆ ಬೆಳವಣಿಗೆಗಳು. ಇನ್ನು ಮುಂದೆ ನಾವು ಕಾದ್ ನೋಡ್ಬೇಕಾಗತ್ತೆ ಯಾವ ರೀತಿಯಾದಂತ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಹೋಗುತ್ತೆ ಅಂತ ಹೇಳಿ. ಈಗ Yatnal ಅವರಿಗೆ ಸದ್ಯಕ್ಕೆ ಸ್ವತಂತ್ರ ಸಿಕ್ಕಂಗಾಗಿದೆ. ಈಗ ಯಾವ ಹೈಕಮಾಂಡ್ ಭಯವೂ ಇಲ್ಲ, ಮತ್ತೆ BJP ಯಲ್ಲಿರುವಂತಹ ನಾಯಕರ ಭಯ ಅಂತೂ ಇಲ್ವೇ ಇಲ್ಲ. ಇನ್ನು ಮುಂದೆ ಎಷ್ಟು ಸ್ವತಂತ್ರವಾಗಿ Vijayendra ಅವರ ಕುರಿತಾಗಿ ಹರಿಹಾಯ್ತಾರೆ. ಯಡಿಯೂರಪ್ಪ ಅವರ ಭ್ರಷ್ಟಾಚಾರ ಆಗಿದೆ ಆಗಿದೆ ಅಂತ ಹೇಳ್ತಿದ್ರು ಇಷ್ಟು ದಿನ. ಸೊ ಅದ್ರ ಬಗ್ಗೆ ಎಷ್ಟೆಲ್ಲ ಮಾತಾಡ್ತಾರೆ ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ Yatnal ಅವರ ಉಚ್ಚಾಟನೆಯಿಂದ BJP ಗೆ ಪ್ಲಸ್ ಮೈನಸ್, ಮತ್ತೆ ಈಗ ಉಚ್ಚಾಟನೆ ಆಗಿರುವಂತ Yatnal ಅವರು ಮುಂದೇನ್ ಮಾಡ್ಬೇಕು, ಆ ಕುರಿತಾಗಿ ನಿಮ್ಗೆ ಏನ್ ಅನಿಸ್ತದೆ ಅದರ ಕುರಿತಾಗಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.